ಹೆಂಗೋ ಒಳ್ಳೇದಾಗ್ತಿದೆ. ಏನಾದರೂ ಮಾಡೋಣ ಅಂದರೆ ದುಡ್ಡು ಅಡ್ಜಸ್ಟ್ ಆಗ್ತಿಲ್ವಲ್ಲ. ಯಾರು ಕೇಳಿದ್ರು ಇಲ್ಲ ಇಲ್ಲ ಅಂತಾರೆ. ನನ್ನ ಯೋಗ್ಯತೆಗೆ ಐದು ಸಾವಿರ ಹುಡ್ತಿಲ್ಲ. ಇದು ಸೌಮ್ಯನೇ ಕೊಡ್ಬೋದಿತ್ತಲ್ವಾ? ಪಾಪ ಕೊಡ್ತಿದ್ಲ ಅವಳು, ಎಲ್ಲನೂ ಹಾಕ್ಬಿಟ್ಟಿದ್ದಾಳೆ ಅನ್ಸತ್ತೆ. ಈಗ ಏನು ಮಾಡಲಿ ದುಡ್ಡಿಗೆ? ಇವಳು ಮೊದಲಾದ್ರೂ ಮಾತ್ರ ಹತ್ತು ಸಾವಿರ ಇತ್ತು, ಅವಾಗಾದ್ರೂ ಹೇಳಿದ್ಲ. ಎಲ್ಲನೂ ಖಾಲಿ ಮಾಡಿಬಿಟ್ಟೆ. ಇವಾಗ ಏನು ಮಾಡಲಿ? ಯಾರು ಕೇಳಿದ್ರು ಕೊಡ್ತಿಲ್ಲ. ಯಾವ್ದಿದು ಫಿಗರು ಇಷ್ಟು ಚೆನ್ನಾಗದೆ, ಒಬ್ಳೆ ಕೂತದಿಲ್ಲ. ಟ್ರೈ ಮಾಡೋದ? ಹಲೋ, ಹಾ ಎಷ್ಟು? ಐದು ಸಾವಿರನ ಹತ್ತು ಸಾವಿರನ? ಎಷ್ಟಾದ್ರೂ ಓಕೆ. ಎಷ್ಟು ಹೇಳು? ಏನು ಮಾತಾಡ್ತಾನೆ ಅಲ್ಲ, ನಾಚಿಕೆನಾ? ಇರ್ಲಿ ಹೇಳು, ಪರವಾಗಿಲ್ಲ ಹೇಳು. ಯಾಕೆ ಸುಮ್ಮನೆ ಇದ್ಯಾ? ಸಂಕೋಚ ಪಡ್ಬೇಡ, ಹೇಳು ಎಷ್ಟು ಬೇಕು. ಈ ಬೇವರ್ಸಿ ಯಾಕೆ ಹಿಂಗ್ ಮಾತಾಡ್ತದೆ? ಯಾರು ಇವನು ಹುಚ್ಚ ಬಂದಂಗೆ ಮಾತಾಡ್ತಾನೆ? ಎಷ್ಟು ಎಷ್ಟು ಅಂತ. ಅಯ್ಯೋ ಲೋಪರ್ ನನ್ನ ಮಗನೇ, ಥೂ, ನನ್ಗೆ ಯಾಕೆ ಹೆಂಗಾರು ಮಾತಾಡ್ಕೊಳ್ಳಾಕು. ಹೇಳು ಇರ್ಲಿ. ವಾ ಸುಮ್ಮನೆ ಯಾಕಿದ್ದಿ? ಎಲ್ಲ ಗೊತ್ತಕ್ಕಂತ ಹೇಳು ಎಷ್ಟು ಅಂತ. ನಾಯ್ ನನ್ನ ಮಗನೇ, ವಾ ಹೇಳು, ಇದ್ಯಾಕೆ ಸಂಕೋಚ ಬೇಡ, ಹೇಳು ಹೇಳು. ಎಷ್ಟಾದ್ರೂ ಸಿಕ್ಕಿಲ್ಲ. ಏನ್ ಹೇಳಿದ್ರು ವರ್ಕೌಟೇ ಆಗ್ತಿಲ್ವಲ್ಲ, ಅರ್ಥ ಆಗ್ತಿಲ್ವ ಅವಳಿಗೆ? ಡೈರೆಕ್ಟ್ ಆಗಿ ಹೇಳ್ಬೇಕು. ಹಾಯ್ ಬೇಬಿ, ಯಾಕ್ಲಾ ತಿಕ್ಕ ಕಡ್ತದ? ನಾನು ಅಷ್ಟೊತ್ತಿಂದ ನೋಡ್ತಾನಿ. ಏನ್ ನಿಂದು? ಓ ಕೂಲ್ ಡೌನ್ ಕೂಲ್ ಡೌನ್. ಏನ್ ಕೂಲ್ ಡೌನ್ ಅಂತ? ಒಬ್ಳೆ ಕೂತೀನಿ ಅಂತ ಚುಡಾಯ್ಸಕ್ ಬಂದಿದ್ಯಾ? ಮಗ್ನೆ ಪೊಲೀಸರಿಗೆ ಹಿಡ್ಕೊಟ್ಬಿಡ್ತೀನಿ. ಅಯ್ಯೋ ಮೇಡಮ್, ಬಸ್ ಎಷ್ಟೊತ್ತಿಗೆ ಬರ್ತದೆ ಅಂತ ಕೇಳದ ಅಂತ ಬಂದೆ, ನೀವೇನ್ ಹಿಂಗ್ ಮಾತಾಡ್ತಾ ಇದೀರಿ? ಹಾ ಪೊಲೀಸ್ನವ್ರು ಬಂದ್ರೆ ಮೇಡಮ್ ಅಂತಿದಿ, ಫಸ್ಟ್ ಎಲ್ಲ ಅಂದೆ ಬೇಬಿ ಗಿಬಿ ಅಂತಿದಿ. ನಿನ್ ಕಣ್ ಗುಡ್ಡೆ ಕಿತ್ ಗೋಲಿ ಆಡ್ಬಿಡ್ತೀನಿ ಅಷ್ಟೇ. ಓಹೋ ಏನ್ ಅನ್ಕೊಬಿಟ್ಟಿದಿ? ಒಂಟಿ ಹುಡುಗಿ ಕುತ್ಕೊಳಂಗೆ ಇಲ್ಲ, ಬಂದ್ಬಿಡ್ತಾವೆ ನಾ ನನ್ ಮಕ್ಳ. ಆಯ್ತಾಯ್ತು ಬಿಡಿ, ತಪ್ಪಾಯ್ತು. ಇನ್ನೊಂದ್ಸಲಿ ಬಂದ್ಗಿದ್ ನೋಡಿ ಕಡಿಕೆ ನಿನ್ನ. ನಾನೇನೋ ಅನ್ಕೊಂಡೆ, ಬಾರಿ ಗರಂ ಆಗದೆ ಇದು. ಯಾಕ್ ಬೇಕು ಪೊಲೀಸ್ ಗಿಲೀಸು ಅಂತದೆ. ಬಂದ್ಬಿಡ್ತಾವೆ ಅಲ್ಗಿನ್ಸ್ಕೊಂಡು. ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಳಂಗೂ ಇಲ್ಲ. ಕಾಂತ್ರಿ ನನ್ ಮಕ್ಳ, ನನ್ ಕಷ್ಟ ನನಗೆ ಇಲ್ಲಿ. ಏನ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ. ಐದ್ ಸಾವಿರ ಎಲ್ಲಿಂದ ತರ್ಲಿ? ಹೆಂಗೋ ಐದ್ ಸಾವಿರ ಕೊಟ್ರೆ ಹತ್ತು ಸಾವಿರ ಸಿಗುತ್ತೆ ಅನ್ಕೊಂಡ್ರೆ ಐದ್ ಸಾವಿರನೂ ಅಡ್ಜಸ್ಟ್ ಆಗ್ತಿಲ್ವಲ್ಲ. ಚಿನ್ನ ಗಿನ್ನನೂ ಇಲ್ಲ ಅಡ ಇಡೋಣ ಅಂದ್ರೆ. ಹಾ ಕಿವಿ ಓಲೆ ಇದೆಯಲ್ಲ, ಚಿನ್ನದೇ ಅಲ್ವಾ ಇದು? ಇದನ್ನೇ ಇಟ್ರೆ ಒಂದ್ ಐದ್ ಸಾವಿರನಾದ್ರೂ ಕೊಡಲ್ವಾ? ಟ್ರೈ ಮಾಡೇ ಬಿಡೋಣ. ಐದ್ ಸಾವಿರ ಕೊಟ್ಟು ಹತ್ತು ಸಾವಿರ ಬರುತ್ತೆ ಅಂದ್ರೆ ಯಾಕೆ ಬಿಡ್ಬೇಕು? ಈ ಥರದವು ಎಷ್ಟು ಬೇಕಾದ್ರೂ ಮಾಡಿಸ್ಕೋಬೋದು. ಹಾ ಇದೇ ಕರೆಕ್ಟು. ಸದ್ಯಕ್ಕೆ ಯಾರೂ ದುಡ್ಡು ಕೊಡೋರಿಲ್ಲ ನನಗೆ, ಓಲೆನೇ ಇಟ್ಬಿಡ್ಬೇಕು, ಇದೇ ಸರಿ.
ಬನ್ನಿ ಅಮ್ಮ ಬನ್ನಿ, ಏನು ಬೇಕು ನೋಡಿ, ಹೊಸ ಹೊಸ ಡಿಸೈನ್ ಇದೆ ನೋಡಿ, ಏನು ಬೇಕು? ಓಲೆಗಳು, ರಿಂಗು, ಚೈನು ಎಲ್ಲ ಹೊಸ ಡಿಸೈನ್ ಇದೆ. ನಿಮ್ಗೆ ಯಾವ ಡಿಸೈನ್ ಬೇಕು ಅದನ್ನ ಮಾಡ್ಕೊಡ್ತೀವಿ ನೋಡಿ ಅಮ್ಮ.
ಸರ್ ಅದು ಏನೂ ತಗೊಳಕ್ ಬಂದಿಲ್ಲ, ಒಡವೆ ಗಿರ್ವಿ ಇಡ್ಬೇಕಿತ್ತು.
ಓ ಗಿರ್ವಿಗಾ? ಸರಿ ಕೊಡಿ. ಏನು?
ನೋಡಿ ಸರ್, ಇದೇನೇ ವಾಲೆ.
ಹಾಂ, ಎಷ್ಟು ಬೇಕಮ್ಮ?
ನೋಡಿ ಸರ್, ಒಂದು ಐದು ಸಾವಿರ ಸಿಗುತ್ತಾ?
ಐದು ಸಾವಿರನಾ? ಅಷ್ಟೆಲ್ಲ ಆಗಲ್ಲಮ್ಮ, ಗಿರ್ವಿಗಷ್ಟೆಲ್ಲ ಇಟ್ಕೊಳಕ್ಕಾಗಲ್ಲ.
ನೋಡಿ ಸರ್, ಹಂಗೆ ಅನ್ಬೇಡಿ. ಎಷ್ಟು ದೊಡ್ಡ ಓಲೆ ನೋಡಿ, ತುಂಬ ಅರ್ಜೆಂಟ್ ಇದೆ.
ಹಂಗಂತ ನಾವು ಲಾಸ್ ಮಾಡ್ಕೊಳಕ್ಕಾಗದಮ್ಮ? ವಾಲೆ ಮಾರಿದ್ರೆ ಐದು ಸಾವಿರ ಸಿಗ್ತದೆ ಅಷ್ಟೇ, ಅಂಥದ್ರಲ್ಲಿ ಗಿರ್ವಿಗೆ ಮಡಿಕೊಳಕ್ಕಾಗದ? ಒಂದು ಮೂರು ಸಾವಿರ ಕೊಡ್ತೀನಿ ನೋಡಮ್ಮ.
ಇಲ್ಲ ಸರ್, ಐದು ಸಾವಿರ ಬೇಕೇ ಬೇಕು, ತುಂಬ ಅರ್ಜೆಂಟು ಸರ್. ನಮ್ಮಮ್ಮ ಹಾಸ್ಪಿಟಲಲ್ಲಿದ್ದಾರೆ, ಅದಕ್ಕೆ ನೋಡಿ ಕಿವಿಲಿ ಒಯ್ಕೊಂಡಿರೋ ವಾಲೆ ಬಿಚ್ಕೊಡ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ ಸರ್. ಒಂದು ಹದಿನೈದು ದಿನ ಅಷ್ಟೇ ಬಿಡ್ಸ್ಕೊಂಡ್ಬಿಡ್ತೀನಿ, ಒಂದು ತಿಂಗಳು ಇರಲ್ಲ. ಬೇಕಾದ್ರೆ ಒಂದು ಐನೂರು ರೂಪಾಯಿ ಹೆಚ್ಚಾಗೆ ಕೊಡ್ತೀನಿ. ಇವಾಗ ಮಾತ್ರ ಇಲ್ಲ ಅನ್ಬೇಡಿ ಸರ್, ಪ್ಲೀಸ್ ಸರ್.
ಏನಮ್ಮ ನೀನು, ಬಂದವರೆಲ್ಲ ಹಿಂಗೆ ಅಂದ್ಬಿಟ್ರೆ ನಾವು ಅಂಗಡಿ ಮುಚ್ಕೊಂಡು ಹೋಗ್ಬೇಕಾಯ್ತದ ಅಷ್ಟೇ. ಸುಮ್ಮನೆ ಎಷ್ಟು ಬೇಕಷ್ಟು ಕೊಡೋಕ್ಕಾಗ್ಬಿಡುತ್ತಾ? ಇಲ್ಲ ಇಲ್ಲ, ಹಂಗೆಲ್ಲ ಆಗಲ್ಲ. ನಾವು ಲಾಸ್ ಮಾಡ್ಕೊಳಕ್ ಆಗಲ್ಲಮ್ಮ. ಇಷ್ಟು ಚಿಕ್ಕ ಓಲೆಗೆ ಐದು ಸಾವಿರ ಇಟ್ಕೊಳಕ್ಕಾಗುತ್ತಾ?
ಏನ್ ಸರ್ ಚಿಕ್ಕ ಒಲೆ ಅಂತೀರಾ? ಇವಾಗ ಚಿನ್ನದ ರೇಟು ಎಷ್ಟಾಗಿದೆ ಅಂಥದ್ರಲ್ಲಿ ಐದು ಸಾವಿರ ಕೊಡಲ್ಲ ಅಂತೀರಲ್ಲ.
ಇಲ್ಲ ಇಲ್ಲ ಅಮ್ಮ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ. ಬೇಕಾದ್ರೆ ಮಾರ್ಬಿಡಿ, ಕೊಡ್ತೀನಿ. ಗಿರ್ವಿ ಎಲ್ಲ ಇಟ್ಕೊಳಕ್ ಆಗಲ್ಲ.
ಸರ್, ಅದು ನಮ್ಮಮ್ಮ ಕೊಡ್ಸಿರೋದು, ಮಾರ್ಬಿಟ್ರೆ ಮತ್ತೆ ಅದೇ ಥರ ಸಿಗಲ್ವಲ್ಲ, ಅದಕ್ಕೆ. ನೋಡಿ ಸರ್, ಯೋಚನೆ ಮಾಡಿ, ದಯವಿಟ್ಟು ಇಲ್ಲ ಅನ್ಬೇಡಿ, ಆಸ್ಪತ್ರೆ ಖರ್ಚಿಗೆ ಬೇಕು.
ಸರಿ, ಇಷ್ಟು ಹೇಳ್ತಾ ಇದೀಯ ಅಂದ್ರೆ ಮೂರುವರೆ ನಾಲ್ಕು ಸಾವಿರ ಬೇಕಾದ್ರೂ ಕೊಡ್ತೀನಿ ಅಷ್ಟೇ. ಅದ್ರ ಮೇಲೆ ಒಂದು ರೂಪಾಯಿನೂ ಐಕಿಲ್ಲ ಅಮ್ಮ, ಬಲವಂತ ಮಾಡಿಬಿಡಿ ಸುಮ್ಮನೆ. ಇಷ್ಟ ಆದ್ರೆ ಇಡಿ, ಇಲ್ಲ ಬೇರೆ ಕಡೆ ಇಡಿ. ಬೇಕಾದ್ರೆ ವಿಚಾರಿಸ್ಕೊ ಬನ್ನಿ ಎಲ್ಲ ಕಡೆ ಎಷ್ಟು ಕೊಡ್ತಾರೆ ಅಂತ. ನಾನೇ ಜಾಸ್ತಿ ಕೊಡೋಕೆ ಒಪ್ಕೊಂಡಿವ್ನಿ. ಅದು ಅಲ್ಲದೆ ಇದು ಪ್ಯೂರ್ ಚಿನ್ನ ಅಲ್ಲ, ಐವತ್ತು ಪರ್ಸೆಂಟ್ ಚಿನ್ನ ಅದೇ ಅಷ್ಟೇ ಕಣಮ್ಮ. ನೈನ್ ಒನ್ ಸಿಕ್ಸು ಅಲ್ಲ ಇದು, ಇನ್ನು ಕೆಳಮಟ್ಟದ್ದು. ಅದಕ್ಕೆಯ ಬೇಕಾದ್ರೆ ಎಲ್ಲ ಕಡೆ ವಿಚಾರಿಸಿ ನೋಡದ ಎಷ್ಟು ಕೊಟ್ಟರು ಅಂತ ಕೇಳಿ ಗೊತ್ತಾಯ್ತದೆ ಆಗ.
ಅಯ್ಯೋ ಸರ್, ಏನು ಸರ್ ನೀವು? ಸರಿ, ಆ, ಮಾರಿದ್ರೆ ಕೊಡ್ತೀರಾ ಐದು ಸಾವಿರ?
ಮಾರ್ತೀನಂದ್ರೆ ಕೊಡ್ಬೋದು.
ಹೌದಾ, ಸರಿ ಆಯಿತು. ಇನ್ನೇನು ಮಾಡೋದು, ತುಂಬ ಅರ್ಜೆಂಟ್ ಇದೆ, ಮಾರೇ ಬಿಡ್ತೀನಿ. ಒಂದು ಆರು ಸಾವಿರನಾದರೂ ಕೊಡಿ.
ಏನಮ್ಮ, ಇಲ್ಲ ಇಲ್ಲ, ಹಂಗೆಲ್ಲ ಆಗಲ್ಲ. ಐದು ಸಾವಿರ ಅಷ್ಟೇ. ಇಷ್ಟ ಆದ್ರೆ ಮಾರಿ, ಇಲ್ಲ ನೋಡಿ ನಿಮ್ಮಿಷ್ಟ. ನಮ್ದು ಬಲವಂತ ಏನಿಲ್ಲ.
ಅಯ್ಯೋ, ನನ್ನ ಹತ್ರ ಚಿನ್ನ ಅಂತ ಇದ್ದಿದ್ದೊಂದೇ, ಇವಾಗ ಇದನ್ನು ಮಾರ್ಬಿಡ್ತಿದ್ದೀನಿ. ಇನ್ನೇನು ಮಾಡೋಕ್ಕಾಗುತ್ತೆ, ಪರಿಸ್ಥಿತಿ ಹಂಗಿದೆ, ಮಾರ್ಬಿಡೋಣ. ಆಮೇಲೆ ದುಡ್ಡು ಬಂದಮೇಲೆ ಇಂಥವು ಎಷ್ಟಾದರೂ ತಗೋಬೋದು. ಇವಾಗ ಹಿಂಜರಿದ್ರೆ ಜೀವನ ಪೂರ್ತಿ ಹಿಂಗೆ ಇರಬೇಕಾಗುತ್ತೆ. ಆ ಲೋಫ ನನ್ನ ಮಗನ ನಂಬ್ಕೊಂಡ್ರಂತೂ ಏನು ಮಾಡಲ್ಲ. ಅಟ್ಲೀಸ್ಟ್ ನನ್ನ ಆಸೆ ಪೂರೈಸ್ಕೊಳ್ಳೋಕೆ ನಾನೇ ಪ್ರಯತ್ನ ಪಡಬೇಕು. ಹಾಂ, ಅದಕ್ಕಿದೇ ಸರಿಯಾದ ದಾರಿ. ಹೋದ್ರೆ ಹೋಗ್ಲಿ ಬಿಡು, ಚೆನ್ನಾಗಿ ದುಡ್ಡಾದ್ಮೇಲೆ ಈ ಥರದ ಹತ್ತು ಜೊತೆ ಬೇಕಾದರೂ ಮಾಡಿಸ್ಕೋಬೋದು. ಸರಿ ಸರ್, ಆಯಿತು, ಮಾರ್ಬಿಡ್ತೀನಿ. ಒಂದು ಐದೂವರೆನಾದರೂ ಕೊಡಿ.
ಏನಮ್ಮ ನೀವು, ಸರಿ ಬಿಡಿ ಆಯ್ತು. ಇಷ್ಟೊಂದು ಕೇಳ್ಕೊತಾ ಇದೀರಿ, ನೀವೇ ಫಸ್ಟ್ ಕಸ್ಟಮರು. ಐದೂವರೆ ಕೊಡ್ತೀನಿ ಬಿಡಿ ಆಯ್ತು. ತಗೊಳಮ್ಮ, ಎಣಿಸ್ಕೊ. ಸರಿ ಇದ್ಯಾ ನೋಡ್ಕೊ, ಐದೂವರೆನೇ ಕೊಟ್ಟಿದ್ದೀನಿ, ಹೋಗ್ಲಿ ಪಾಪ ಅಂತ.
ಹಾಂ ಸರಿ ಬಿಡಿ, ಆಯಿತು.
ಸರಿ ಅಮ್ಮ, ಏನಾದರೂ ಬೇಕಾದ್ರೆ ಬನ್ನಿ ಇಲ್ಲಿಗೆಯ.
ಹಾಂ ಹಾಂ, ಹೆಂಗೋ ಸದ್ಯ ಐದು ಸಾವಿರ ಆಯಿತು. ಸೌಮಿಂಗ್ ಫೋನ್ ಮಾಡಿ ಹೇಳೋಣ, ಬೇಗ ಕೊಟ್ಬಿಡ್ಬೇಕು, ಆದಷ್ಟು ಬೇಗ ಹತ್ತು ಸಾವಿರ ನೋಡೋಣ. ಹಲೋ, ಹಾಂ ಹೇಳು ರಾಣಿ. ಸೌಮ್ಯ, ದುಡ್ಡು ಅಡ್ಜಸ್ಟ್ ಆಯ್ತು ಕಣೆ, ಐದು ಸಾವಿರ ಅಡ್ಜಸ್ಟ್ ಮಾಡಿದ್ದೀನಿ. ಓ ಹೌದಾ, ಹಾ ಕೊಡ್ತೀನಿ. ಯಾವಾಗಾಗುತ್ತೆ ಡಬಲು? ಎಷ್ಟು ದಿನ ಬೇಕಾಗುತ್ತೆ? ಐದು ಸಾವಿರ ಅಲ್ವಾ, ಒಂದು ಮೂರ್ ನಾಲ್ಕು ದಿನ ಆಗ್ಬೋದು ಅಷ್ಟೇ. ಓ ಹೌದಾ, ಸರಿ ಸರಿ. ನಿನ್ಗೆ ಕೊಡ್ಲಾ ಇಲ್ಲ ಸರ್ಕಲ್ ಕೊಡ್ಬೇಕಾ? ನನ್ಗೆ ಹಾಕು, ನನ್ನ ನಂಬರ್ಗೆ ಫೋನ್ ಪೇ ಮಾಡ್ಬಿಡು. ಅಯ್ಯೋ, ನನ್ನ ಹತ್ರ ಕ್ಯಾಶ್ ಇದೆ ಕಣೆ. ಓ ಹೌದಾ, ಮತ್ತೆ ಏನ್ ಮಾಡ್ತೀಯಾ? ಇವಾಗ ನಾನು ಬರಕ್ಕಾಗಲ್ಲ, ನೀನು ಬರಕ್ಕಾಗಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒಳ್ಳೇದಾಗಿತ್ತು. ಹೌದಾ, ಹ್ಞೂ, ಮತ್ತೆ ಕ್ಯಾಶ್ ಇಟ್ಕೊಂಡು ಹೆಂಗ್ ಕೊಡ್ತೀಯಾ? ನೀನೇ ಬರ್ತೀಯಾ? ಇಲ್ಲ ಇಲ್ಲ, ಬರೋಕ್ಕಾಗಲ್ಲ. ಆ, ನೋಡ್ತೀನಿ, ಯಾರ ಹತ್ರನಾದ್ರೂ ಕೇಳಿ ನಿನ್ನ ಕಳಿಸ್ತೀನಿ. ಹಾ ಸರಿ ಸರಿ, ಹಂಗೆ ಮಾಡು. ಸರಿ ಕಣೆ, ಆಯ್ತು. ಫೋನ್ ಪೇ ಮಾಡಿಸಿ ಆಮೇಲೆ ಕಾಲ್ ಮಾಡ್ತೀನಿ. ಸರಿ ಕಣೆ, ಆಯ್ತು. ಅಯ್ಯೋ, ಮನೆಗೆ ಬೇರೆ ಹೋಗ್ಬೇಕು, ಟೈಮ್ ಆಯ್ತು. ದುಡ್ಡು ಯಾವಾಗ ಡಬಲ್ ಆಗುತ್ತೋ, ನಾನು ಅನ್ಕೊಂಡಂಗೆ ಯಾವಾಗ ಇರ್ತೀನೋ. ಮನೇಲಿ ಯಾರೂ ಇಲ್ವಾ? ಒಳ್ಳೇದೇ ಆಯ್ತು. ಏ ರಾಣಿ, ಎಲ್ಲೋಗಿದೆ ಇಷ್ಟೊತ್ತು ಗಂಟ? ಅಯ್ಯೋ, ಅತ್ತೆ ಕೈಲಿ ತಗ್ಲಾಕೊಂಡ. ಎಲ್ಲೂ ಇಲ್ಲ ಅತ್ತೆ. ಎಲ್ಲೂ ಇಲ್ಲ? ಮನೆ ಒಳಗೆ ಇದ್ದ? ಹಂಗಲ್ಲ, ಇಲ್ಲೇ ಹೊರ್ಗಡೆ ಹೋಗಿದ್ದೆ. ಹೊರ್ಗಡೆ ಯಾರು ಹೇಳ್ಬಿಟ್ಟು ಹೋಗಿದ್ದೆ? ಒಂದ್ ಮಾತು ಹೇಳ್ಬಿಟ್ಟು ಹೋಗ್ಬೇಕು ತಾನೆ ಮನೆಗೆ. ಸುಮ್ನೆ ಹೋಗ್ಬಿಟ್ಟು ಹಿಂಗ್ ಬಂದ್ರೆ ಯಾರ ಜೊತೆ ಹೇಳಿದಿ? ನಿನ್ ಗಂಡಂಗೆ ಹೇಳಿದ್ಯೋ, ನನ್ಗೆ ಹೇಳಿದ್ಯೋ? ಇಷ್ಟೊತ್ತು ಗಂಟ ಯಾವ ಕೆಲಸ ಆಯ್ತು ನಿನ್ಗೆ? ಒಂದ್ ಮಾತು ಹೇಳ್ಬಿಟ್ಟು ಹೋಗ್ಬೇಕು ಅಂತ ಜ್ಞಾನ ಇಲ್ವಾ? ಎಲ್ಗೋಗಿದ್ದೆ ಅಂತ ಇಷ್ಟೊತ್ತು ಗಂಟ? ಅತ್ತೆ, ಅದು ಆ, ಇಲ್ಲೇ ಪಾರ್ಲರ್ಗೆ ಹೋಗಿದೆ. ಅಲ್ಲಿಗೆ ಮಾತ್ರ ಹೋಗು ಮೂರೊತ್ತುವೆ. ಮನೇಲಿ ಒಂದ್ ಭಂಗ ಮಾಡಿದ್ರೆ ಸಿಕ್ಕಿಲ್ಲ ಅಂತ ಬಣ್ಣ ಬಳಸ್ಕೊ ಬರಕ್ ಹೋಗು. ಎಲ್ಗೆ ಎಲ್ಗೋದ್ರು ಸಿಕ್ಕಿಲ್ಲ. ಮನೇಲಿ ಹೇಳ್ಬಿಟ್ಟು ಹೋಗೋದ್ ಕಲಿ ಮೊದ್ಲು. ಸುಮ್ನೆ ಹೋಗ್ಬಿಟ್ರೆ ಏನ್ ಅನ್ಕೋಬೇಕು? ಆಯ್ತಾಯ್ತು ಬಿಡಿ, ಯಾರು ಇರ್ಲಿಲ್ವಲ್ಲ ಅದಕ್ಕೆ ಹೊರಟೋದೆ. ಇನ್ಮೇಲೆ ಹೇಳ್ಬಿಟ್ಟು ಹೋಗ್ತೀನಿ ಬಿಡಿ, ಆಯ್ತು. ಹಾ, ಬರೀ ಆಯ್ತಾಯ್ತು ಅನ್ನೋದೇ ಆಯ್ತು ನಿಂದು. ಎಷ್ಟ್ ದಿನ ಆಡ್ತೀರಾ ಆಡಿ, ನನ್ಗೂ ಒಂದ್ ಟೈಮ್ ಬರುತ್ತೆ. ರಾಜ ಕರಿತಿದ್ದ, ಹೋಗೋದೇನ್ ಕೇಳು. ಹ್ಞೂ, ಹೋಯ್ತೀನಿ ಹೋಯ್ತೀನಿ. ಅದೇನ್ ಹೆಣ್ಮಕ್ಳು ಕಾಣೆ, ಮನೇಲಿ ಒಂದ್ ಭಂಗ ಮಾಡಕ್ ಬರೀಕಿಲ್ಲ, ಪಾರ್ಲರ್ಗೆ ಹೋದ್ರಂತೆ ಪಾರ್ಲರ್ಗೆ. ಬರೀ ಸ್ಟೈಲ್ ಮಾಡ್ಕೊಂಡಿರೋದಾಯ್ತು. ಏನ್ ಪಿಕ್ಚರ್ ತೆಗಿಬೇಕಿತ್ತೇನೆ ಅವಳು ಸ್ಟೈಲ್ ಮಾಡ್ಕೊಂಡು. ನೆಟ್ಕೊಂಡು ಅನ್ನ ಸಾರು ಮಾಡಕ್ ಬರೀಕಿಲ್ಲ ಮನೇಲಿ, ನಮ್ಗೆ ಯಾಕ್ ಬೇಕು ಪಾರ್ಲರ್ ಗಿರ್ಲರು? ಸುಮ್ನಿರ್ದಾನೆಯ, ಬರೀ ಆಡ್ಬಾರ್ದು ಆಟನೇ ಆಡ್ತಾಳೆ. ಇನ್ನೇನ್ರಪ್ಪ ನೋಡಿ ಹೆಂಗ್ ಮಾಡ್ತಿದ್ದಾಳು ಅಂತ. ಹೇಳಂಗಿಲ್ಲ ಕೇಳಂಗಿಲ್ಲ, ಇಷ್ಟ ಬಂದಾಗ ಹೋಯ್ತಾಳೆ, ಇಷ್ಟ ಬಂದಾಗ ಬರ್ತಾಳೆ. ಇನ್ನೇನ್ ಮಾಡಕ್ಕಾಗದ್ ನಾವ್ ತಾನೆಯ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.